ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ಬ್ಯಾಚ್ ಕೋರ್ಸ್ಗೆ ಹೇಗೆ ಜಾಯ್ನ್ ಆಗೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಿಂದ, ಪ್ಲೇಸ್ಟೋರ್ ಅಂತ ಈ ಥರ ಕಾಣಿಸುತ್ತೆ, ಇಲ್ಲಿ ಹೋಗಿ ಸರ್ಚ್ ಬಾರ್ ಒಳಗೆ ರಮೇಶ್ ಅಕಾಡೆಮಿ ಆ್ಯಪ್ ಅಂತ ಟೈಪ್ ಮಾಡಿರಿ. ಆವಾಗ ಈ ಥರ ನಿಮ್ಗೆ ಆ್ಯಪ್ ಕಾಣಿಸುತ್ತೆ. ಸೊ ಇಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ಈಗ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಓಪನ್ ಅಂತ ಬರ್ತದೆ. ಓಪನ್ ಇರೋ ಪ್ಲೇಸಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ ಸ್ನೇಹಿತರೆ. ಸೊ ಇದನ್ನು ಓಪನ್ ಮಾಡ್ಕೊತೀರಿ. ಓಪನ್ ಆದ ತಕ್ಷಣ ಆ್ಯಪ್ ನಿಮಗೆ ಈ ಥರ ಕಾಣಿಸುತ್ತೆ. ಸೊ ಇಲ್ಲಿ ನೀವು ಸಿಂಗಲ್ ಬ್ಯಾಚ್ ಕೋರ್ಸ್ಗಳು ಯಾವುದೇ ಜಾಯ್ನ್ ಆಗಬೇಕಾದ್ರೂ ಕೂಡ ಸ್ಟೋರ್ ಕೋರ್ಸಸ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಯಾವ ಬ್ಯಾಚಸ್ಗಳು ಬೇಕೋ ಆ ಎಲ್ಲ ಬ್ಯಾಚಸ್ಗಳನ್ನು ನೀವು ಎನ್ರೋಲ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದಾಗಿರ್ತೈತಿ. ಸೊ ಇಲ್ಲಿ ಕೊನೆ ಕಾಣ್ತಿದೆ ನೋಡಿರಿ, ಸಂಪೂರ್ಣ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ಬ್ಯಾಚ್ ಕೋರ್ಸ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ ನಿಮಗೆ ಕಂಡುಬರುತ್ತೆ ಸ್ನೇಹಿತರೆ. ಇದು ಸಾಮಾನ್ಯವಾಗಿ ಏನಂದ್ರೆ ಯಾವೆಲ್ಲ ಎಕ್ಸಾಮ್ಗಳಲ್ಲಿ ಕನ್ನಡ ಬರ್ತದೆ, SDFD ಆಗಲಿ, ಗ್ರೂಪ್ ಸಿ ಆಗಿರಲಿ, ಅಥವಾ HSTR ಆಗಲಿ, GPSTR ಆಗಲಿ, TET ಆಗಲಿ, ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ಕಂಪ್ಲೀಟ್ ವ್ಯಾಕರಣ, ಸಾಹಿತ್ಯ ಮತ್ತು ಕಾವ್ಯ ಮೀಮಾಂಸೆಯನ್ನು ಕೂಡ ನೀಡಲಾಗ್ತದೆ. ಜೊತೆಗೆ ಅಧ್ಯಾಯವಾರು ಟೆಸ್ಟ್ಗಳು ಸಿಗ್ತದೆ, PDF ಕೂಡ ಇರ್ತದೆ. ಸುಮಾರು 2500ಕ್ಕಿಂತಲೂ ಹೆಚ್ಚು ಒಂದು ಪ್ರಾಕ್ಟೀಸ್ ಕ್ವಶನ್ಸ್ ಕೂಡ ನಾವಿಲ್ಲಿ ಹಾಕ್ತಾ ಬರ್ತೀವಿ. ಈ ಬ್ಯಾಚ್ ಕೋರ್ಸು ಸೆಪ್ಟೆಂಬರ್ 15ರಿಂದ ಸ್ಟಾರ್ಟ್ ಆಗ್ತದೆ. ಸೊ ಇದನ್ನು ನೀವು ಗಮನಿಸ್ಕೋಬೋದು. ಓಕೆ, ಸೊ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಬೈ now ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇ ಆನ್ಲೈನ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ತೀರಾ. ಸೊ ಕ್ಲಿಕ್ ಮಾಡಿದಾಗ ಪೇಜ್ ಏನಾಗುತ್ತೆ, ಪೇಮೆಂಟ್ ಆಪ್ಷನ್ಗೆ ಕರ್ಕೊಂಡು ಹೋಗ್ತೈತಿ. ಇಲ್ಲಿ ಗಮನಿಸ್ಕೋಬಹುದು, ಗೂಗಲ್ ಪೇ ಆಪ್ಷನ್ ಇದೆ. ಅದನ್ನು ಪೇ ಅಂತ ಒತ್ತಿದ್ರಿ ಅಂದ್ರೆ ನಿಮ್ಮ ಗೂಗಲ್ ಪೇ ಆ್ಯಪಿಗೆ ಕರ್ಕೊಂಡು ಹೋಗ್ತದೆ, ಅಲ್ಲಿ ಪೇಮೆಂಟ್ ಮಾಡಿ. ಇಲ್ಲ ಅಂತಂದರೆ ಮೋರ್ ಆಪ್ಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವುದು ಪೇಮೆಂಟ್ ಒಂದು ಆಪ್ಷನ್ ಈಸಿ ಆಗುತ್ತೋ ಅದನ್ನು ನೀವು ಚೂಸ್ ಮಾಡ್ಬೋದು. ಇಲ್ಲ ಕಾರ್ಡ್ಸ್ ಅಂತಿರುತ್ತೆ, ಕಾರ್ಡ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. ಓಕೆ, ಸೊ ಈ ಥರ ನೀವು ಜಾಯ್ನ್ ಆದಮೇಲೆ ನಿಮ್ಮ ಒಂದು ಬ್ಯಾಚ್ ಕೋರ್ಸ್ ಎಲ್ಲಿ ಕಾಣಿಸುತ್ತೆ ಅಂತ ನೀವೇನಾರ ಕೇಳಿದಾಗ ಇಲ್ಲಿ ಗಮನಿಸ್ಕೊತೀರಿ. ಹೊರಗಡೆ ಬಂದಾಗ ನೋಡಿ, ಕೆಳಗಡೆ ಮೈ ಹೋಮ್ ಅಂತಿದೆ, ಮೈ ಕೋರ್ಸಸ್, ಲೈವ್ ಕ್ಲಾಸಸ್ ಅಂತ ಇದೆ. ಮೈ ಕೋರ್ಸಸ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೇನಾಗುತ್ತೆ, ಈ ಪೇಜ್ ಒಳಗೆ ನಿಮ್ಮ ಬ್ಯಾಚ್ ಕೋರ್ಸ್ ಕಾಣಿಸುತ್ತೆ. ಸೊ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಏನೆಲ್ಲ ವ್ಯಾಕರಣದ ತರಗತಿಗಳಿದಾವೆ, ಅದ್ರ ಜೊತೆಗೆ ಇತ್ತೀಚೆಗೆ ಮೊನ್ನೆ ಕೇಳಿರುವಂಥ ರೀಸೆಂಟ್ ಕ್ವಶನ್ಸ್ ಏನಿದಾವೆ ಅವುಗಳು ಕಾನ್ಸೆಪ್ಟ್ಗಳನ್ನು ನಾನಿಲ್ಲಿ ನಿಮಗೆ ಹೇಳ್ತಾ ಬರ್ತೀನಿ. ಸೊ ಎಲ್ಲವುಗಳನ್ನು ನೀವು ನೋಡ್ಕೋಬಹುದು, ಇದರ ಪ್ರಯೋಜನ ಪಡ್ಕೊಳ್ಳಿ. ಯಾರಾದರೂ ನಿಮ್ಮ ಸ್ನೇಹಿತರಿದ್ದರೆ ಅವ್ರಿಗೂ ಕೂಡ ಜಾಯ್ನ್ ಆಗೋಕೆ ಹೇಳಿ ಸ್ನೇಹಿತರೆ. ಸೊ ಸೆಪ್ಟೆಂಬರ್ 15ರೊಳಗಡೆ ಎನ್ರೋಲ್ ಮಾಡ್ಕೊಳ್ಳಿ. ಅದಾದಮೇಲೆ ಅದರಲ್ಲಿರುವಂಥ ಒಂದು ಕೆಲವೊಂದಷ್ಟು ಡೀಟೇಲ್ಸ್ಗಳು ಚೇಂಜ್ ಆಗ್ಬೋದು. ಸೊ ಹಾಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಿ ಆದಷ್ಟು ಬೇಗ ಜಾಯ್ನ್ ಆಗಿಕೊಡ್ರಿ ಮತ್ತು ನಿಮ್ಮ ಸ್ನೇಹಿತರಿದ್ದರೆ ಅವ್ರಿಗೂ ಕೂಡ ತಿಳಿಸಿ. Thank you, ಎಲ್ರಿಗೂ ಧನ್ಯವಾದ ಸ್ನೇಹಿತರೆ.